ಹಾಯ್ ಸರ್, ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೋದಾ?
ನನಗೆ ಟೈಮ್ ಇಲ್ಲ.
ನಿನ್ನ ಅಕೌಂಟ್ಲಿ ಕೋಟಿ ಕೋಟಿ ಹಣ ಇರಬೇಕಾ?
ಹಾ ಬೇಕು.
ಓಡಾಡೋಕ್ಕೆ ಬಿ ಎಂ ಡಬ್ಲ್ಯೂ ಕಾರ್ ಬೇಕಾ?
ಹಾ ಬೇಕಪ್ಪ ಬೇಕು.
ಕುತ್ತಿಗೆಯಲ್ಲಿ ಕೈಯಲ್ಲಿ ದಪ್ಪ ದಪ್ಪ ಚೈನ್ ಇರಬೇಕಾ?
ಹೌದು ಬೇಕು. ಏನು ಮಾಡಬೇಕು?
ಒಂದು ನಿಮಿಷ, ನೀನಿದಕ್ಕೆ ಎರಡು ಸಾವಿರ ಕೊಟ್ಟು ಸೇರಬೇಕು. ಆನಂತರ ನೀನು ಇಬ್ಬರನ್ನ ಇದಕ್ಕೆ ಜಾಯಿನ್ ಮಾಡಬೇಕು.
ಜಾಯಿನ್ ಅಂತ ಜಾಯಿನ್.
ಖಾಲಿ ಇಬ್ಬರನ್ನ ಜಾಯಿನ್ ಮಾಡಿದರೆ ಸಾಕು.
ಇಬ್ಬರನ್ನ ಗ್ರಾಚಾರ ಬಿಡಿಸ್ತಾರೆ ಮುಲ್ಕಾಸ್ ನಾವು.
ಅಯ್ಯೋ,
ಏನಾಯಿತು?
ಕುತ್ತಿಗೆ ನೋವು ರೀ.
ಸರಿ, ನಾನು ಪೇಟೆಗೆ ಹೋಗ್ತಿದ್ದೀನಿ, ಕುತ್ತಿಗೆ ಹಾಕೋಕೆ ಏನಾದರೂ ತರಲಾ?
ಚಿನ್ನದ ನೆಕ್ಲೆಸ್ ತಕೊಂಡ್ ಬನ್ನಿರಿ.
ಕುತ್ತಿಗೆ ನೋವಾದರೆ ಚಿನ್ನ ಅಂತೆ, ಏನು ಡವ್ ಮಾಡ್ತಾರೆ.
ನಾನೊಂದು ಮದುವೆಯ ಮಾಡಿಕೊಂಡೆ, ಮನದಾನಂದವನು ನಾ ಕಳೆದುಕೊಂಡೆ. ನಾನೊಂದು ಮದುವೆಯ ಮಾಡಿಕೊಂಡೆ, ಮನದಾನಂದವನು ನಾ ಕಳೆದುಕೊಂಡೆ. ತಕ್ಕತಯ್ಯ ದಿಕ್ಕತಯ್ಯ ತಕ್ಕತಯ್ಯ ಹೊಯ್ ತಕ್ಕತಯ್ಯ ದಿಕ್ಕತಯ್ಯ ತಕ್ಕತಯ್ಯ. ಚಂಡಿಯಾದ ಹುಡುಗಿಯ ಕಟ್ಟಿಕೊಂಡೆ, ಇವಳ ಗಂಡನೆಂಬ ಹೆಸರಿನಿಂದ ಕೆಟ್ಟು ಹೋದೆ, ನಾ ಕೆಟ್ಟು ಹೋದೆ. ತಕ್ಕತಯ್ಯ ದಿಕ್ಕತಯ್ಯ ತಕ್ಕತಯ್ಯ ಹೊಯ್ ತಕ್ಕತಯ್ಯ ದಿಕ್ಕತಯ್ಯ ತಕ್ಕತಯ್ಯ.
ಅಯ್ಯ ಅಯ್ಯ
ಇವನಿಗೇನಾಯ್ತು?
ನಾನೇ ಹೊಡೆದು ಕೈಕಾಲು ಮುರ್ದಾಕಿದೆ.
ಹಾ ಅಲ್ಲ, ನೀವು ಹೊಡೆಯುವಂಥ ತಪ್ಪು ಅವನೇನು ಮಾಡ್ದ?
ನನ್ನ ಮೊಬೈಲಲ್ಲಿ ನಿರ್ಮಿತ ಅಂತ ಕೇಳ್ತಾನೆ.
ಅಲ್ಲ, ಇದರಲ್ಲಿ ಏನು ತಪ್ಪಿದೆ ಅಂತ ನೀವು ಹೊಡೆದ್ರಿ?
ನನ್ನ ಹೆಸರು ನಿರ್ಮಿತ ಅಲ್ಲ, ಅರ್ಪಿತ. ಬನ್ರಿ ಹೋಗುವ, ಸೊಂಟ ಮುರಿದು ಹೋಗ್ತೀನಿ ನಿಮಗೆ.
ನೆಕ್ಕು ಪೋಲಿ ತಂದೆ ಬೇತಿ ಮರ್ದೇ ಇಜ್ಜಪ್ಪ.
ಲೋ ಮಗ, ಈ ನಾನ್ ವೆಜ್ ತಿನ್ನದೆ ನಾನು ತುಂಬ ದಿವಸ ಆಯ್ತು ಕಣೋ, ಈಗ ಆಸೆ ಆಗ್ತಾ ಉಂಟು.
ಹ್ಞೂ ಯಾಕೆ ಹೆಂಡ್ತಿ ಮಾಡ್ಕೊಡಲ್ವಾ?
ಏ, ಅವಳೆಲ್ಲಿ ಮಾಡ್ತಾಳೆ?
ಹ್ಞೂ ಒಂದು ಐಡಿಯಾ, ಹತ್ರ ಬಾ.
ಏನು? ಹಾಂ ಹಾಂ ಲೇ ಇವಳೆ, ನಾನ್ ವೆಜ್ ತಿನ್ನದೆ ತುಂಬ ದಿವಸ ಆಯ್ತು ಕಣೆ, ಇವತ್ತಾದರೂ ಪ್ಲೀಸ್ ಅಡಿಗೆ ಮಾಡೆ.
ಏ, ನನಗೆ ಆಗುದಿಲ್ಲ ರೀ, ನನಗೆ ಸುಸ್ತು.
ಹಾಗಲ್ಲ ಕಣೆ, ನಿನ್ನ ಅಪ್ಪ ಅಮ್ಮ ಬರ್ತಿದ್ದಾರೆ, ಅದಕ್ಕೆ ಹೇಳಿದ್ದು.
ಹೌದಾ? ಇರಿ, ಐದು ನಿಮಿಷದಲ್ಲಿ ರೆಡಿ ಮಾಡ್ತೇನೆ.
A few moments later.
ರೀ ರೀ, ಅಡುಗೆ ಆಯಿತು, ರೆಡಿ ಆಯಿತು.
ಹಾಂ, ರೆಡಿ ಆಯ್ತಾ?
ಹಾಂ, ಮತ್ತೆ ಅಪ್ಪ ಅಮ್ಮ ಯಾವಾಗ ಬರುದು?
ಸರಿ, ನಮಗಿಬ್ಬರಿಗೆ ಬಡಿಸಿ ಈಗ. ಅಪ್ಪ ಅಮ್ಮ ಬರ್ತಾರಂತ ಕನಸು ಕಟ್ಟಿದಷ್ಟೇ ಕಣೆ. ಏ ಏ ಬರ್ರ, ಊಟ ಮಾಡುವ.
ಏ ತಲೆ ಪೀಸ್ ನನಗೆ ಆಯ್ತಾ?
ಆಯ್ತು ಕಣ, ಕಾಲು ಪೀಸ್ ನನಗೆ.
ರೀ, ಅಲ್ಲಿ ನೋಡಿ, ಆ ಪ್ಲೇಸ್ ಎಷ್ಟು ಚಂದ ಇದೆ ಅಲ್ವಾ?
ಹ್ಞೂ, ವಾವ್, ಚೆನ್ನಾಗಿದೆ. ಹಾಂ, ಈ ಸತಿ ಸೆಲ್ಫಿ ತೆಗಿತಾಳ ಅಂತ ಎಸ್ಕೇಪ್ ಆಗೋದೇ ಒಳ್ಳೆಯದು.
ರೀ ಬನ್ನಿ, ಒಂದು ಸೆಲ್ಫಿ ತೆಗೆಯುವ.
ನೀನಿಂತ ನನ್ನ ಹಿಂದೆ ಇಂತಕ್ಕೆ ಬರುದು ನೀನು?
ಸೆಲ್ಫಿ ತೆಗಿಲಿಕ್ಕೆ.
ಸೆಲ್ಫಿ ಸೆಲ್ಫಿ ನಿನ್ನ ಕರ್ಮ. ನಾನು ನೆಟ್ವರ್ಕ್ ಇಲ್ಲ ಅಂತ ಇಲ್ಲಿ ಸಾಯ್ತಾ ಇದ್ದೀನಿ. ಇವಳದು ಸೆಲ್ಫಿ ಅಂತೆ, ಬಂದ್ಬಿಟ್ಲು ಸೆಲ್ಫಿ ತೆಗಿಯಕ್ಕೆ. ಹೇ, ಎಲ್ಲಿಂದೆಲ್ಲ ಬರ್ತಾರೋ. ಹಲೋ ಹಲೋ, ಕೇಳಿಸ್ತಿದ್ಯಾ?
ಏನ್ರಿ, ಯಾವಾಗ್ಲೂ ಯಾಕೆ ಟೆನ್ಷನಲ್ಲಿರ್ತೀರಾ? ಆ ಟೆನ್ಷನ್ ನಿಮ್ಮ ಹತ್ತಿರ ಬರ್ದೇ ಇರೋ ಥರ ನೋಡ್ಕೊಳ್ಳಿ. ಒದ್ದು ಓಡಿಸಿ ಆ ಟೆನ್ಷನ್ ಬಂದ್ರೆ. ನೀವು ಸ್ಟ್ರಾಂಗ್ ಆಗಿ ಆ ಟೆನ್ಷನ್ ನಿಮ್ಮ ಹತ್ತಿರ ಬರ್ದೇ ಇರೋ ಥರ ನೋಡ್ಕೊಳ್ಳಿ. ಬಂದ್ರೆ ಒದ್ದು ಓಡಿಸ್ತಾ ಇರ್ಬೇಕು.
ಹೌದಲ್ವಾ?
ಹ್ಮ್ ಛೀ, ಬಿಡಿರಿ, ನನ್ಗೆ ಯಾಕೆ ಹೊಡಿತಿದ್ದೀರಾ? ಬಿಡಿರಿ.
ನೀನೇ ಕಣೆ ದೊಡ್ಡ ಟೆನ್ಷನು. ಹಾ ಆಹಾ, I am free, I am free, tension ಆಯ್ತು. I am free, yeah, I am free, I am free, tension ಆಯ್ತು.